ನಕ್ಸಲರು, 6 ನಕ್ಸಲರು ಶರಣಾಗತಿ ಆಗ್ತಾ ಇದ್ದಾರೆ ಇವತ್ತು. ಆದರೆ ನಕ್ಸಲ್ ನಾಯಕರ ಶರಣಾಗತಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. 6 ನಕ್ಸಲರನ್ನ ವಿಚಾರಣೆ ನಡೆಸಲಿದೆ NIA, ರಾಷ್ಟ್ರೀಯ ತನಿಖಾ ದಳ. ಕರ್ನಾಟಕ ಹಾಗೂ ಹೊರ ರಾಜ್ಯಗಳಲ್ಲಿ ಕೇಸ್ ಬಗ್ಗೆ ವಿಚಾರಣೆ. ಕರ್ನಾಟಕದಲ್ಲಿ ಕೆಂಪು ಉಗ್ರರ ಅಟ್ಟಹಾಸ ಬಹುತೇಕ ಅಂತ್ಯಗೊಳ್ಳುತ್ತೆ. ಸ್ವಲ್ಪ ಹೊತ್ತಲ್ಲಿ 6 ನಕ್ಸಲ್ ನಾಯಕರು ಶರಣಾಗತಿ ಆಗ್ತಾರೆ. 10 ಗಂಟೆಗೆ Chikkamagalur ಕೋರ್ಟ್ನಲ್ಲಿ ಶರಣಾಗ್ತಾರೆ. ಅನೇಕರಿದ್ದಾರೆ, 6 ಜನ. ಈ ಹಿಂದೆ ಕೂಡ ಅನೇಕರು ಶರಣಾಗತಿ ಆಗಿದ್ರು, 4-5 ಹೆಸರುಗಳಿದೆ. ಅವರಿಗೆಲ್ಲ ಇಂಥ ತನಿಖೆಗಳೇನಿರಲಿಲ್ಲ, ಡೈರೆಕ್ಟ್ ಆಗಿ ಅವರು ಫ್ರೀ ಆಗಿಬಿಟ್ರು. ಬಟ್ ಆ ಥರ ಆಗೋದಿಲ್ಲ. ಒಂದು NIA ಒಂದು ಸಣ್ಣ ಮಟ್ಟದ ವಿಚಾರಣೆ ನಡೆಸಬೇಕಾಗತ್ತೆ ಅನ್ನುವಂಥದ್ದು ಬಹುಶಃ ವಿಚಾರಣೆ ನಡೆಸುತ್ತೆ. ಹಾಗಂತ ಅವರನ್ನ ಕಟಕಟೆಗೆ ತರುವುದು ಅಂತಲ್ಲ, ಶರಣಾದ್ರು ಅಂತ ಹೇಳುವಾಗ ಅವರನ್ನ ಕಂಪ್ಲೀಟ್ ಆಗಿ ಅವರಿಗೆ
ಬಟ್ ನಾನು ಈಗ ಪ್ರಕ್ರಿಯೆಗಳು ಹಿಂಗ್ ನಡೆಯುತ್ತೆ ಅಂತ ಓದ್ತಾ ಇದ್ದೆ. ಬಟ್ ಅವರು ಮುಖ್ಯವಾಹಿನಿಗೆ ಬರ್ತಾ ಇದ್ದಂತೆ ಪೊಲೀಸರು ಅವ್ರನ್ನ ವಶಕ್ಕೆ ತಗೊಳ್ತಾರೆ ಬೇರೆ ಬೇರೆ ಪ್ರಕರಣದಲ್ಲಿ ಭಾಗ್ಯ NIA ಹೊರತುಪಡಿಸಿ ಸ್ಥಳೀಯವಾಗಿ ಪೊಲೀಸರು ಆನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಹೌದು ಹೌದು, ಅದನ್ನು ಮಾಡಲೇಬೇಕಾಗತ್ತೆ.
ಆ ಪ್ರಕ್ರಿಯೆ. ಹಾ.
ಇಲ್ಲ ಅಂತಂದ್ರೆ ನೀವು ಈಗ ನಾಳೆ ಒಬ್ಬ ಪ್ರಶ್ನೆ ಮಾಡ್ಬೋದು, ಏನ್ರಿ ಆಗಿದ್ರೆ ರೆಬೆಲ್ ಆಗಿ ಹೋದಾಗ ಅವ್ರಿಗೇನು ಇಲ್ವಾ?
ಹ್ಮ್ ಹ್ಮ್ ಹಾ.
ಅದು ಹೆಂಗೆ ಅಂತಂದ್ರೆ ನಿಮಗೆ ದೊಡ್ಡ ಶಿಕ್ಷೆ ಅದನ್ನು ಸಣ್ಣ ಪ್ರಮಾಣದಲ್ಲಿ ಅದು ತಗೊಳ್ಳೇಬೇಕಪ್ಪ ಅಂತ ಮನವರಿಕೆ ಮಾಡಿಕೊಡುವಂಗೆ.
ಹ್ಮ್. ಹೌದು.
ಇಲ್ಲ ಅಂತಂದ್ರೆ ನಾವು ಪ್ರಜಾತಂತ್ರ ವ್ಯವಸ್ಥೆ ದಾರಿ ತಪ್ಪದಂಗೆ ಆಗತ್ತೆ.
ಹ್ಮ್ ಹ್ಮ್ ಹ್ಮ್.
ನಾಳೆ ಒಬ್ಬ ಹೋಗ್ತಾನೆ, ಅವನನ್ನು ಕರ್ಕೊಂಬರ್ತೀರಿ, ಮತ್ತೊಂದು ಇದು ಮಾಡ್ತೀರಿ.
ಹಾ.
ಅದಕ್ಕೆ ನಾವು ಹೇಳ್ತಿರೋದು, ಈಗ ಈ ರೌಡಿಗಳೆಲ್ಲ ಇದಾರಲ್ಲ ಪರಪ್ಪನ ಅಗ್ರಹಾರದಲ್ಲಿ ಮರ್ಡರರ್ ಮತ್ತೊಂದು ಇವರು ಅಂತೇಳಿ, ಈ ಕಾನೂನ ಲೂಪ್ ಹೋಲ್ಸ್ ಇಟ್ಕೊಂಡ್ಬಿಟ್ಟು ಅವ್ರು ಹೆಂಗೆ ಬದುಕ್ತಾ ಇದಾರೆ ಅಂತ ಆರಾಮಾಗಿ ನಾನು ಅದಕ್ಕೆ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ಕೆಲವರೆಲ್ಲ ಸರ್ಕಾರ ಡಿಸೈಡ್ ಮಾಡ್ಬೇಕು, ಸಿಗ್ತಾನ ಆಯ್ತು ಹೊಡೆದು ಬಿಡಿ ಸಾಲಿ ಹೋಗ್ಲತ್ತಾಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
80s ಆಯ್ತಲ್ಲ, ಅದೇ ಥರ ಒಮ್ಮೆ ಕ್ಲೀನ್ ಮಾಡ್ಬಿಡ್ಬೇಕು.
ಹೌದು. ಹ್ಮ್.
ಅದಕ್ಕೆ ಬಂಗಾರಪ್ಪ ಹೇಳ್ದಂಗೆ ಯಮಗುಂಡಿಗೆ ಬೇಕು.
ಹಾ.
ಇಂಥ ಈಗಿನ ರಾಜಕಾರಣಿಗಳು ನಕ್ಕಾಪಿಚ್ಚ ರಾಜಕಾರಣಿಗಳು, ಚಪ್ಪೆ ಸೋಡ ರಾಜಕಾರಣಿಗಳು, ದಮ್ಮಿಲ್ಲ ಇವರಿಗೆ. ಅವನಿಂದ ಎಷ್ಟು ಓಟ್ ಬರುತ್ತೆ, ಇವನನ್ನು ಇದು ಮಾಡಿದ್ರೆ ಎಷ್ಟು ಓಟ್ ಬರುತ್ತೆ, ಹೆಂಗಿರಬೇಕು ಅಂದರೆ ಕಾನೂನು ಕಾನೂನು. SM Krishna ಅವರ ಕಾಲದಲ್ಲಿತ್ತು ಲಿಕ್ಕರ್ ಮಾಫಿಯಾ, ಭಾಳ ದೊಡ್ಡ ಮಾಫಿಯಾ, ಲಿಕ್ಕರ್ ಮಾಫಿಯಾದವರೇ ಅವ್ರದ್ದು. ಆಗ ಇನ್ನು ಗ್ಲೋಬಲೈಸೇಷನ್ಗೆ ಓಪನ್ ಆಗಿರಲಿಲ್ಲ. ಒಬ್ಬ 5 ಕೋಟಿ ಕೊಡ್ತಾನೆ ಅಂತಂದ್ರೆ ದೊಡ್ಡ ಮೊತ್ತ ಅದು, 5 ಕೋಟಿ ಕೊಟ್ಟನಂತೆ ಅಂತೇಳಿ ಸರ್ಕಾರವನ್ನೇ ಅಲಗಾಡಿಸ್ತಾ ಇದ್ರು ಅವರು.
ಹ್ಮ್
ಇವರೇ ಸಚಿವರು ಬೇಕು, ಅವ್ರು ಸಚಿವರು ಬೇಕು ಅಂತೇಳಿ. SM Krishna ತಲೆ ಕೆಟ್ಟೋಗ್ಬಿಡ್ತದೆ, ಏನು ಇವರೆಲ್ಲ ಬಂದ್ಬಿಟ್ಟು ಮಾಡಿದ್ರೆ ಮತ್ತೆ ರಾಜಕಾರಣ ಏನು ಅಂತ ಅಂದ್ಬಿಟ್ಟು ಲಿಕ್ಕರ್ ಮಾಫಿಯಾನೇ ಪಾನೀಯ ನಿಗಮ ಎಲ್ಲ ಸ್ಥಾಪನೆ ಮಾಡಿಬಿಟ್ಟು ಲಿಕ್ಕರ್ ಮಾಫಿಯಾನೇ ಸರ್ವನಾಶ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್. ಹೌದು.
ಈಗ ಯಾರಾದರೂ ಬಂದಂಥ ರಾಜಕಾರಣಿಗಳು ಈ ಬಿಲ್ಡರ್ಗಳನ್ನು ಮತ್ತೊಬ್ಬರನ್ನ ಮಾಡೋಕ್ಕಾಗತ್ತಾ?
ಹ್ಮ್. ಸಾಧ್ಯ.
ಎಂತೆಂಥ ರಾಜಕಾರಣಿಗಳಿದ್ದಾರೆ ಗೊತ್ತಾ? ಮಂಡ್ಯ ಭಾಗದ ರಾಜಕಾರಣಿಗಳು ಇಸ್ಪೀಟ್ ಅಡ್ಡೆಯನ್ನು ನಡೆಸ್ತಾ ಇರುವಂಥ ರಾಜಕಾರಣಿಗಳು ನಮ್ಮಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ.
ಹೌದು. ಹ್ಮ್.
ಅದನ್ನೇ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದದ್ದು, ಇಸ್ಪೀಟ್ ಅಡ್ಡೆ ರೀ, ಇಸ್ಪೀಟ್ ಅಡ್ಡೆ, ಜುಗಾರಿ, ಇದನ್ನು ಮಾಡ್ತಾ ಇದ್ದವರು ನಮ್ಮಲ್ಲಿದ್ದಾರೆ. ಆಮೇಲೆ ನೋಡಿ ಎಂತೆಂಥವ್ರು, ಕೆಲವು ಕೇಸ್ಗಳು ಬರ್ತಾ ಇದೆಯಲ್ಲ, ಹನಿ ಟ್ರ್ಯಾಪ್ ಮಾಡುವಂಥವ್ರು, ಏಡ್ಸ್ ಚುಚ್ಚುಮದ್ದು, ಏಡ್ಸ್ ಇಂಜೆಕ್ಷನ್ ಕೊಡಿಸುವಂಥವ್ರು, ಇವರೆಲ್ಲ ರಾಜಕಾರಣದಲ್ಲಿದ್ದಾರೆ.
ಹೌದು. ಹೌದು.
ಆ ಹೊಲಸನ್ನು ಯಾರು ತೆಗೆದಾಕಬೇಕು? ಅದರಲ್ಲಿದ್ದವರೇ ತೆಗೆದ. ಅದೊಂದು ಗಾದೆ ಇದೆಯಲ್ಲ, ಒಂದು ಮಾತಿದೆ, ಮೊನ್ನೆಯಿಂದ ಆಗ್ತಾ ಇದ್ದೆ, you don't follow the rule, you don't like the rule, follow the rule, go to the top and change the rule.
ಹ್ಮ್. <laughs> ಹೌದು, ನಮ್ಗೆ ರೂಲ್ಸ್ ಇಷ್ಟ ಆಗ್ಲಿಲ್ವಾ, ರೂಲ್ಸ್ ಫಾಲೋ ಮಾಡಬೇಕು, ಆ ನಂತರ ರೂಲ್ಸ್ನೇ ಚೇಂಜ್ ಮಾಡಬೇಕು ಮೇಲಕ್ಕೆ ಹೋಗಿ.
ಎಷ್ಟು ಚೆನ್ನಾಗಿದೆ ಅಂತಂದ್ರೆ, you don't like the rule, follow the rule, go to the top and change the rule.
ಹೌದು.
ಎಷ್ಟು ಚೆನ್ನಾಗಿದೆ. ಹಾಗೆ ಮಾಡಬೇಕಾಗತ್ತೆ. ಇವರೆಲ್ಲ 4, 5, 6 ಜನ ಇದಾಗ್ತಾರೆ. ಆಮೇಲೆ ನಾನು ಮೊದಲೇ ಹೇಳಿದ್ದೆ ನಿಮಗೆ, ನಕ್ಸಲ್ ಬರೀ ಏನಿದೆ ಪ್ಯಾಕೇಜ್ ಇದೆಯಾ?
ಓಕೆ, ಚೇತನ್ ಪದ್ಮಸಾಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ, ಬನ್ನಿ.
ಚೇತನ್, ಬಹಳ ಕುತೂಹಲ ಇರೋದು ಪ್ರೋಸೆಸ್ ಹೆಂಗಿರುತ್ತೆ, ಆ ಪ್ರಕ್ರಿಯೆಗಳು ಹೇಗಾಗುತ್ತೆ ಅಂತ. ಇವತ್ತು ಶರಣಾಗತಿ ಆಗುವ ಸಂದರ್ಭದಲ್ಲಿ ಎಷ್ಟೊತ್ತಿಗಾಗ್ತಾರೆ, ಹೇಗ್ ಸಿದ್ಧತೆಗಳಾಗಿದೆ?
ಶ್ರುತಿ, ಏನಿವತ್ತು 6 ಮಂದಿ ನಕ್ಸಲರು ಕೂಡ ಶರಣಾಗ್ತಾ ಇದ್ದಾರೆ. ಇದಕ್ಕೆ ಜಿಲ್ಲಾಡಳಿತ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದೆ. ಅಂದ್ರೆ ನಿನ್ನೆ ರಾತ್ರಿ ಒಂದು ಕೊನೆಯ ಸಭೆಯನ್ನ ಇಂಟೆಲಿಜೆನ್ಸಿ SP ನೇತೃತ್ವದಲ್ಲಿ ಕುದುರೆಮುಖದಲ್ಲಿ ನಡೆಸ್ತಾರೆ. ಅದಾದ ನಂತರ ಒಂದು ಶರಣಾಗತಿಯ ಎಲ್ಲ ಸಿದ್ಧತೆಗಳು ಈಗಾಗಲೇ ಜಿಲ್ಲಾಡಳಿತ ಮಾಡ್ಕೊಂಡಿರುವಂತದ್ದು. ಏನು 10ರಿಂದ 11 ಗಂಟೆವರೆಗೆ 6 ಮಂದಿ ನಕ್ಸಲರು, ಅಂದ್ರೆ ರಾಜ್ಯದ 4 ಮತ್ತೆ 2 ಕೇರಳ ಮತ್ತೆ ಒಬ್ಳು ತಮಿಳುನಾಡಿನ ಮೂಲದವರು, ಒಟ್ಟು 6 ಮಂದಿ ಈಗ ನಕ್ಸಲರು ಶರಣಾಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಮತ್ತೆ ಇದಕ್ಕೆ ಜಿಲ್ಲಾಡಳಿತಕ್ಕೂ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದೆ. ಮೊದಲು ಅವರು Chikkamagalur ಇನ ಪ್ರವಾಸಿ ಮಂದಿರಕ್ಕೆ ಕೂಡ ಬರ್ತಾರೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಈಗಾಗಲೇ ಅಲ್ಲಿ ಎಲ್ಲರೂ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಅಡಿಷನಲ್ SP ನೇತೃತ್ವದಲ್ಲಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಮೊದಲು ಅವರು ಪ್ರವಾಸಿ ಮಂದಿರಕ್ಕೆ ಬರ್ತಾರೆ. ಅಲ್ಲಿ ಒಂದು ಮಾಧ್ಯಮದವರಿಗೆ ಅಥವಾ ಅವರ ಸಂಬಂಧಿಕರಿದ್ದಾರೆ, ಅವರ ಜೊತೆ ಮಾತುಕತೆಯನ್ನ ನಡೆಸ್ತಾರೆ. ಅದಾದ ನಂತರ ನೇರವಾಗಿ ಅವರು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗುವಂಥದ್ದು. ಇಲ್ಲಿ ಈಗಾಗಲೇ ಪೊಲೀಸರ ನೇತೃತ್ವದಲ್ಲಿ ಭದ್ರತೆ ಕಲ್ಪಿಸಲಾಗಿದೆ. ಮತ್ತೆ ASP ಕೂಡ ಇದ್ದಾರೆ. ಯಾವುದೇ ರೀತಿ ಸಾರ್ವಜನಿಕರಿಗಿರ್ಬೋದು ಮತ್ತೆ ಬೇರೆ ಇಲಾಖೆ ಅಧಿಕಾರಿ ಇರ್ಬೋದು ಮತ್ತೆ ಬೇರೆ ಯಾರಿಗೂ ಕೂಡ ಅನುಮತಿಯನ್ನ ನೀಡ್ತಾ ಇಲ್ಲ. ಈಗಾಗಲೇ IB gate ಅನ್ನ ಸಂಪೂರ್ಣವಾಗಿ ಬಂದ್ ಮಾಡಿರುವಂತದ್ದು. ಯಾವಾಗ ಅವರು ನಕ್ಸಲರು ಮತ್ತೆ ಯಾರು ಶರಣಾಗತಿ ಟೀಮ್ ಇದೆ ಮತ್ತೆ ಸರ್ಕಾರ ನೇಮಕ ಮಾಡಿರುವಂತಹ ಕಮಿಟಿ ಏನಿದೆ ಅವರು ಬಂದಾಗ ಈ IB ಗೇಟಿಗೆ ಎಂಟ್ರಿ ಕೊಡ್ಲಿಕ್ಕೆ ಈಗ ಪೊಲೀಸರು ಮಾತ್ರ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ಈಗಾಗಲೇ 6 ಮಂದಿ ನಕ್ಸಲರು ಏನಿದ್ದಾರೆ ಅವರ ಮೇಲೆ ಎಲ್ಲರ ಮೇಲೂ ಕೂಡ ಪ್ರಕರಣ ಇದೆ. ಅದರಲ್ಲೂ ಕೂಡ ಮುಂಡುಗಾರ್ ಲತಾ ಮೇಲೆ 85 ಪ್ರಕರಣ ಇರುವಂತದ್ದು. ವನಜಾಕ್ಷಿ ಸೇರಿದಂತೆ sundari ಮೇಲೆ ಸಾಕಷ್ಟು ಪ್ರಕರಣಗಳು ಕೂಡ ಇದೆ. ಅದು Chikkamagalur, ಉಡುಪಿ, ಮಂಗಳೂರು, ಶಿವಮೊಗ್ಗ ಸೇರಿದಂತೆ ಈ ಭಾಗದಲ್ಲಿದ್ರೆ ಮತ್ತೆ ಕೇರಳ, ತಮಿಳುನಾಡು ಭಾಗದಲ್ಲಿ ಕೆಲವು ಪ್ರಕರಣಗಳಿದೆ ಅನ್ನುವಂಥ ಮಾಹಿತಿ ಇದೆ. ಇದರ ಜೊತೆ ಏನು ಈ ANF team ಇದೆ, ಅದು NIAಗೆ ಸಂಬಂಧಪಟ್ಟಂತದ್ದು ಮತ್ತೆ ಅದರ ಎಲ್ಲ ಕಾರ್ಯಾಚರಣೆಗಳು ಕೂಡ ಈಗ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತದ್ದು. ಹೀಗಾಗಿ ಅಲ್ಲೂ ಕೂಡ ಪ್ರಕರಣ ಇರೋದ್ರಿಂದ NIA ತಂಡ ಈಗಾಗಲೇ Chikkamagalur ಇಗೆ ಕೂಡ ಆಗಮಿಸಿದೆ ಅನ್ನುವಂಥ ಮಾಹಿತಿ ಇದೆ. ಏನು ಜಿಲ್ಲಾಡಳಿತದಿಂದ ಎಲ್ಲ ಪ್ರಕ್ರಿಯೆಗಳು ನಡೆಯುವಂಥದ್ದು ಮತ್ತೆ ಪೊಲೀಸರು ಅವರಿಂದ ಕೆಲವೊಂದು ಸ್ಟೇಟ್ಮೆಂಟ್ ಪಡೆಯುವಂಥದ್ದು, ಆಮೇಲೆ ನ್ಯಾಯಾಂಗಕ್ಕೆ ಅವ್ರನ್ನ ಹಾಜರುಪಡಿಸಿ ಅಲ್ಲಿ ಯಾವ ರೀತಿ ಪ್ರೋಸೆಸ್ ಆಗುತ್ತೆ, ಅದಾದ ನಂತರ NIA ಅಧಿಕಾರಿಗಳು ಯಾವ ರೀತಿ ಮುಂದುವರಿಯುತ್ತಾರೆ ಅಥವಾ NIA ಅಧಿಕಾರಿಗಳು ಅವ್ರನ್ನ ಕಸ್ಟಡಿಗೆ ಪಡೀತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗುತ್ತೆ ಶ್ರುತಿ.
ಓಕೆ ಚೇತನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. 6 ನಕ್ಸಲ್ ನಾಯಕರ ಶರಣಾಗತಿಗೆ ಕೌಂಟ್ ಡೌನ್ ಶುರುವಾಗಿದೆ. ನಕ್ಸಲಿಗರಿಗೆ ವಿಶೇಷ ಪ್ಯಾಕೇಜ್ ಸಂತ್ರಸ್ತರಿಗೆ ಇಲ್ವಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಹೊಸ ಕೂಗು ಕೇಳೋದಕ್ಕೆ ಸಿಗ್ತಾ ಇದೆ. ಮಲೆಕುಡಿಯ ಸಮುದಾಯದಿಂದ ಬೇಡಿಕೆಯ ಪಟ್ಟಿ, ಮಲೆಕುಡಿಗರಿಗೆ ಕಾಡು ಬಿಟ್ಟು ಬರುವಂತೆ ಸಲಹೆ ನೀಡಲಾಗಿದೆ. ಸರ್ಕಾರದ ಭರವಸೆಯ ಬಗ್ಗೆ ಮಲೆಕುಡಿಗರಿಗೆ ನಂಬಿಕೆಯೇ ಇಲ್ವಂತೆ. ಮೊದಲು ಹಳೆ ಭರವಸೆಗಳನ್ನ ಈಡೇರಿಸಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಸುಮ್ಮನೆ ಬಂದು ಶರಣಾಗ್ತಾ ಇಲ್ಲ. 18 ಬೇಡಿಕೆಗಳನ್ನ ರಾಜ್ಯ ಸರ್ಕಾರದ ಮುಂದಿಟ್ಟಿದ್ದಾರೆ. ಆ ಬೇಡಿಕೆಗಳನ್ನ ಈಡೇರಿಸೋ ತನಕ ಬರಲ್ಲ ಅಂತ.
ಇದು ಈ ಮಲೆ ಕುಡಿಯೋರು ಅಂತಂದರೆ ಆ ಕಾಡಲ್ಲಿ ವಾಸಿಸುವಂಥವ್ರು. ಅವರು ಈ ಬುಟ್ಟಿ ಹೆಣೆಯೋದು ಇದೆಲ್ಲ ಮಾಡ್ತಾರೆ.
ಹೌದು, ಹಾ ಹಾ
ಆಮೇಲೆ ನಿಜವಾಗಿ ಕಾಡಿನ ಉತ್ಪನ್ನಗಳನ್ನು ಅವರಿಗೆ ಅವಕಾಶಗಳಿದೆ, ಆದರೆ ಹಾಂ ತಗೊಳ್ಳಿ,
ಓಕೆ,
ಕೊಡಲ್ಲ ಅಲ್ಲ.
ನಮಗೆ ಈಗ ಸರೆಂಡರ್ ಆಗುವವರಿಗೆ ಕೊಡ್ತಾರೆ ಅಲ್ಲ ಪರಿಹಾರ, ಅದು ಇದು ಎಂತ ಎಲ್ಲ ಗೌರ್ಮೆಂಟ್ ಕೊಡ್ತದೆ, ಅದೇ ನಮ್ಗೆ ಕೊಟ್ರೆ ಸಾಕು ಅವರು. ನಮ್ಗೆ ಇನ್ನೇನು ಅವ್ರದ್ದು ಅಣ್ಣನೇನು ಜೀವ ಕೊಡ್ಲಿಕ್ಕೆ ಆಗುದಿಲ್ಲ ಅವರು. ಎನ್ಕೌಂಟರ್ ಆಗಿ ಆಗಿದೆ, ಅವ್ರದ್ದು ಜೀವ ಹೋಗಿ ಆಗಿದೆ. ಇನ್ನೇನು ವಾಪಸ್ ತರ್ಲಿಕ್ಕೆ ಏನಾಗುದಿಲ್ಲ. ಅದೇ ಈಗ ಅವರಿಗೆ ಉಳ್ದವರಿಗೆ ಹೇಗೆ ಕೊಡ್ತಾರೆ ಅವರು ಪರಿಹಾರ? ಅದೇ ನಮ್ಗೆ ಈಗ ಇದ್ದವರಿಗೆ ಎಲ್ಲಿ ಕೊಟ್ರೆ ಸಾಕು. ಮನೆಯಲ್ಲಿ ನಾವು ತುಂಬಾ ಕಷ್ಟದಲ್ಲಿದ್ದೇವೆ ಮನೆಯಲ್ಲಿ. ನಮ್ಗೆ ಈಗ ಸರೆಂಡರ್ ಆಗುವವರಿಗೆ ಕೊಡ್ತಾರೆ ಅಲ್ಲ ಪರಿಹಾರ, ಅದು ಇದು ಎಂತ ಎಲ್ಲ ಗೌರ್ಮೆಂಟ್ ಕೊಡ್ತದೆ, ಅದೇ ನಮ್ಗೆ ಕೊಟ್ರೆ ಸಾಕು ಅವರು. ನಮ್ಗೆ ಇನ್ನೇನು ಅವ್ರದ್ದು ಅಣ್ಣನೇನು ಜೀವ ಕೊಡ್ಲಿಕ್ಕೆ ಆಗುದಿಲ್ಲ ಅವರು. ಎನ್ಕೌಂಟರ್ ಆಗಿ ಆಗಿದೆ, ಅವ್ರದ್ದು ಜೀವ ಹೋಗಿ ಆಗಿದೆ.
ಓಕೆ, ಮಲೆಕುಡಿಯ ಸಮುದಾಯ ಅಂತಂದರೆ ಕಾಡಲ್ಲಿರುವಂಥವ್ರು. ಈಗ ನಾವು ಕಾಂತಾರ ಸಿನಿಮಾದಲ್ಲಿ ನೋಡಿದ್ವಿ ಗೊತ್ತಾ, ಅವರ ಕಾಡಲ್ಲಿ ಹೋಗ್ಬಿಟ್ಟು ಅದೆಲ್ಲ ತಗೊಂಬರ್ತಾರೆ.
ಹಾ ಹೌದು, ಹ್ಮ್
ಆಮೇಲೆ ಈ ಉತ್ಪನ್ನಗಳು ಇಲ್ಲಿ ಅವರ ಮೇಲೆ ಬರುವಂಥ ಆರೋಪ, ಅವ್ರ ಕಾಡನ್ನು ನಾಶ ಮಾಡ್ತಾರೆ ಅಂತೇಳಿ. ಕಾಡನ್ನು ನಾಶ ಮಾಡುವಂಥದ್ದು ಬರೋದಿಲ್ಲ, ಅಂದರೆ ಅವ್ರ ಜೊತೆ ಕೆಲವರು ಸೇರ್ಬೋದು, ಅದು ಬೇರೆ ವಿಚಾರ.
ಹಾ
ಕಳ್ಳರು ಹೊರಗಿನಿಂದ ಬಂದು ಅವರನ್ನು ಸೇರ್ಕೊಂಡ್ಬಿಡ್ಬೋದು.
ಸೇರ್ಬೋದು.
ಇವ್ರೇನು ಮಾಡ್ತಾರೆ, ಜೇನು ತೆಗಿತಾರೆ, ಆ ಜೇನು ಕುರುಬರು ಅದೆಲ್ಲ ಬರ್ತಾರೆ.
ಹ್ಮ್
ಕಾಡಿನ ಉತ್ಪನ್ನಗಳ್ರಿ ಈ.
ಹ್ಮ್
ಆಮೇಲೆ ಬುಟ್ಟಿ ನೇಯೋದು ಮಲೆಕುಡಿಯರ ಮೇನ್ ಇದು.
ಹ್ಮ್ ಹ್ಮ್
ಆಮೇಲೆ ಮಲೆಕುಡಿಯರದು ವಿಚಾರ ಬಂದಾಗ ಕುಕ್ಕೆ ಸುಬ್ರಹ್ಮಣ್ಯದ ಸ್ಟೋರಿ ಕೂಡ ಬರುತ್ತೆ. ಕುಕ್ಕೆ ಅಂತಂದರೆ ಅದರಲ್ಲಿ ಮಾಡುವಂಥ ದೊಡ್ಡ ಒಂದು ಇದೆಲ್ಲ ಮಾಡ್ತಾ ಇದ್ರು ಅವರು.
ಹಾ
ಮಲೆಕುಡಿಯರೇ ಅದನ್ನು ಕಟ್ಟಬೇಕು, ಹಂಗೆಲ್ಲ ಕೆಲವು ಸಂಪ್ರದಾಯಗಳೆಲ್ಲ ಇದೆ.
ಹಾ
ಸೊ ಮಲೆಕುಡಿಯರು ಮಲೆ ಅಂತಂದರೆ ಅಲ್ಲಿರುವಂಥವ್ರು. ಆ ಜೇನು, ಆಮೇಲೆ ಬೆತ್ತ ನಾರು, ಮತ್ತೊಂದು ಚಾಪೆ, ಕೆಲವು ಚಾಪೆ ಮಾಡ್ತಾರೆ ಅದರಲ್ಲಿ ಕೆಲವೆಲ್ಲ ಅಂತ ಪುಟ್ಟ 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 ಸಾಮಗ್ರಿಗಳನ್ನು ತೆಗೆದು ಅವರು ಜೀವನ ಮಾಡ್ತಾ ಇರ್ತಾರೆ.
ಹೌದು.
ಆಮೇಲೆ ಆಮೇಲೆ ಏನಾಯಿತು, ಈ ಕಳ್ಳರುಗಳು ಇದ್ದಾರಲ್ಲ, ಹೊರಗಡೆಯಿಂದ ಬಂದ ಕಳ್ಳರು, ಅಲ್ಲಿ ಅವರನ್ನು ಕಾಂಟ್ಯಾಕ್ಟ್ ಮಾಡೋದು. ಅಲ್ಲಿ ಒಬ್ಬ ಯಾರೋ ದಾಸಪ್ಪ ಸೀನಪ್ಪ ಅಂತ ಒಬ್ಬ ಯಾರೋ ಇರ್ತಾನೆ ಕಳ್ಳ, ಸಿಗರೇಟ್ ಸೇದ್ಕೊಂಡು ಬೀಡಿ ಸೇದ್ಕೊಂಡು, ಅವನನ್ನು ಕಾಂಟ್ಯಾಕ್ಟ್ ಮಾಡೋದು.
ಹ್ಮ್ ಹ್ಮ್
ಅವನನ್ನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಈ ಮರಕಳ್ಳ ಸಾಗಾಣಿಕೆ ಮತ್ತೊಂದಕ್ಕೆ ಇವರಿಂದ ಹೆಲ್ಪ್ ಪಡೆಯೋದು.
ಹಾ
ಹೊರಗಡೆಯಿಂದ ಬಂದು ನಿನಗೆ ಸ್ವಲ್ಪ ದುಡ್ಡು ಕೊಡ್ತೀನಿ, ಅದನ್ನು ಮಾಡಿಸಿದ್ರೆ ಇಲ್ಲಿ ಮರ ಸಿಗುತ್ತೆ, ಅವ್ರು ತೋರಿಸ್ತಾರೆ.
ಓ ಹಾ
ಅದೆಲ್ಲ ಆಯ್ತದು, ಇಲ್ಲ ಅಂತಲ್ಲ. ಅದೇನಾಯಿತು, ಇವರ ಮೇಲೆ ಆರೋಪ ಬರ್ಲಿಕ್ಕೆ ಶುರು ಆಯಿತು. ಅವರು ಬರೋರು ಲಾರಿಯಲ್ಲಿ ಹಾಕೊಳ್ಳೋರು, ಈಗ ಶ್ರೀಗಂಧ ಕಳ್ಳ ಸಾಗಣೆ ಅಥವಾ ಪುಷ್ಪ 2 ಅಲ್ಲಿ ಇದ್ದಂಗೆ ಅವ್ರು ಹೊರಟು ಹೋಗ್ಬಿಡೋರು, ಲಕ್ಷಾಂತರ ದುಡ್ಡು ಮಾಡ್ಕೊಂಡು.
ಹ್ಮ್ ಹೌದು. ಹಾ
ಇವ್ರಿಗೆ 5 ರೂಪಾಯಿ 10 ರೂಪಾಯಿ ಕೊಡೋರು. ಆಮೇಲೆ ಇದು ಇವರ ಮೇಲೆ ಡೌಟ್ ಶುರು ಆಯಿತು, ನಿಮ್ಮಿಂದಾಗಿ ಆಗ್ತಾ ಇದೆ ಅಂತೇಳಿ. ಸೊ ಅಂಥದ್ದೆಲ್ಲ ಆಗಿದ್ದ ಕಾರಣಕ್ಕಾಗಿ ಕೊನೆಗೆ ಏನಾಯಿತು ಅಂದರೆ, ನೀವು ಕಾಡಲ್ಲಿರಬಾರ್ದು, ನೀವು ಹೊರಗೆ ಬರಬೇಕು, ಒಕ್ಕಲೆಬ್ಬಿಸುವಂಥದ್ದಾಗತ್ತೆ. ಒಕ್ಕಲೆಬ್ಬಿಸಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ತುಂಬ ಚರ್ಚೆ ಇದೆ, ಅದು ಒಂದು. ಆದರೆ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಅವರನ್ನು ಸಡನ್ನಾಗಿ ನೀವು ರೋಡಲ್ಲಿ ಬಿಟ್ಟರೆ ಆಗಲ್ಲ.
ಕಷ್ಟ ಆಗುತ್ತೆ.
ಈಗ ಕೆಲವು ಕಾಡುಗಳು ಈಗಲೂ ಕೂಡ ನೀವು ಅಂಡಮಾನ್ ನಿಕೋಬಾರ್ ಭಾಗಕ್ಕೆ ಹೋದಾಗ ಅಲ್ಲಿ ಈಗಲೂ ಕೂಡ ಆದಿವಾಸಿಗಳ ಟೈಪಲ್ಲಿ ಬದುಕೋರಿದ್ದಾರೆ, ಅವ್ರ ದೇಶದಲ್ಲಿ ಬದುಕೋರಿದ್ದಾರೆ.
ಹ್ಮ್ ಹೌದು.
ಅಲ್ಲಿ ಒಬ್ಬ ಯಾರೋ ಹೋಗಿದ್ದ ಇತ್ತೀಚೆಗೆ ಅವರನ್ನು ಚೇಂಜ್ ಮಾಡೋಕ್ಕೆ ಅಂತೇಳಿ ಬೈಬಲ್ ಎತ್ಕೊಂಡು
ಅಲ್ಲ, ಈ ಕೇರಳದಲ್ಲಿ ಭೂಕುಸಿತ ಆದಾಗ ಅಲ್ಲಿ ಇದ್ರಲ್ಲ, ಅವ್ರನ್ನ ಕರ್ಕೊಂಡ್ ಬರಕ್ಕೆ ತುಂಬಾ ಸವಾಲಾಗೋಯ್ತು, ಅವ್ರನ್ನ ಕನ್ವಿನ್ಸ್ ಮಾಡೋದು.
ಸರ್ ಭಾಳ ಹಾಗಾಗತ್ತೆ. ಈ ಅಂಡಮಾನ್ ನಿಕೋಬಾರಲ್ಲಿ ಕೆಲವರನ್ನು ಸರಿ ಮಾಡ್ತೀನಿ ಅಂತೇಳಿ ಬೈಬಲ್ ತಗೊಂಡು ಹೋಗಿದ್ದ ಒಬ್ಬ, ಅವನಿಗೆ ಡಿಮ್ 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 ಅಂತ ಬಾಣ ಹೊಡೆದ್ಬಿಟ್ಟು ಸಾಯಿಸ್ಬಿಟ್ರು ಅವರು.
ಹಾ ಹಾ ಹಾ. ಓ, ನಂಬಿಕೆ ಇರಲ್ಲ ಅಂತ ಮನುಷ್ಯರನ್ ಕಂಡ್ರೆ.
ಆಯ್ತು, ಹಂಗಾಯ್ತು ಇತ್ತೀಚೆಗೆ. ಅದನ್ನು ನಾನು ನಂಬೋದೇ ಇಲ್ಲ ಅವರು. ಆಮೇಲೆ ಅಲ್ಲಿ ಡ್ರೋನ್ ಗೀನೆಲ್ಲ ನೋಡೋಕೆ ಗೊತ್ತಾಗತ್ತೆ.
ಹಾ
ಸೊ ಇವರು ಹಂಗಲ್ಲ, ಇವರು ಆ ಕಡೆ ಇನ್ಡೆಪ್ತ್ ಕಾಡಲ್ಲಿರೋರು ಕೂಡ ಅಲ್ಲ, ಕಾಡಿನ ಸೈಡಲ್ಲಿರೋರು.
ಹಾ ಹಾ
ಮನುಷ್ಯನ ಇದು ಗೊತ್ತು ಅವರಿಗೆ.
ಹಾ
ಈಗ ನಾವು ಕಾಣ್ತಾ ಇದೀವಲ್ಲ, ಆದರೆ ಅವ್ರಿಗೆ ಈ ರೋಡು ಗೀಡು ಸಿಮೆಂಟು ಕಾಂಕ್ರೀಟು ಹಿಂಗೆಲ್ಲ ಬದುಕಿ ಗೊತ್ತಿಲ್ಲ.
ಹೌದು ಹೌದು ಹೌದು.
ಸೊ ನಮ್ಮ ಭಾರತದಲ್ಲಿ ಹೆಂಗಿತ್ತು ಅಂದರೆ ಒಬ್ಬೊಬ್ಬರದೊಂದು ವೃತ್ತಿಗಳು ಅಂತಿತ್ತು.
ಹ್ಮ್
ಕೆಲವರಿಗೆ ಈ ಬೇಡ ಸಮುದಾಯ ಇದೆಯಲ್ಲ, ಬೇಡ ಸಮುದಾಯದ್ದು ಅದೊಂದು ಅವ್ರದ್ದೊಂದು ವೃತ್ತಿ ಅಂತಿದೆ.
ಹ್ಮ್
ಒಂದು ಬೇಟೆಯಾಡೋದು, ಆಮೇಲೆ ಕದಿಯೋದು, ಕದಿಯುವಂತ ಒಂದು ವೃತ್ತಿ ಇದೆ.
ಹ್ಮ್ ಹಾ ಹಾ ಹೌದೌದು. ಹಾ
ಅದನ್ನು ಏನು ಮಾಡೋಕ್ಕಾಗಲ್ಲ, ಅಂದರೆ ಅವರ ಬ್ಲಡ್ಡಲ್ಲಿ ಅದು ಬಂದಿರ್ತದೆ. ಅಂದರೆ ಅನಾದಿ ಕಾಲದಿಂದ ಹಿಂಗೆ ಅದು ನಡ್ಕೊಂಡ್ಬಂದಿತ್ತು. ಅದಕ್ಕೆ ಅದರದ್ದೇ ಆದ ಮಾನ್ಯತೆಗಳನ್ನು ಕೊಡಲಾಗಿತ್ತು. ಈಗ ಕೆಂಪೇಗೌಡರು ಇಲ್ಲಿ ಇದು ಕಟ್ಟಿದಾಗ, ಯಾವ್ದು ಬೆಂಗಳೂರು ಕಟ್ಟಿದಾಗ 66 ಇದನ್ನು ಕಟ್ಟಿದರು ಬೇರೆ ಬೇರೆ ಜಾತಿಯವರಿಗೆ.
ಹ್ಮ್ ಹ್ಮ್ ಹ್ಮ್.
ಇವ್ರಿಗೊಂದು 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 ಎಲ್ಲ ನನ್ನ ಬೆಂಗಳೂರಲ್ಲಿ ಇರಬೇಕು ಅನ್ನುವಂಥ ರೀತಿಯಲ್ಲಿ. ಇದರ ಬಗ್ಗೆ ನೋಡಿ, ಈಗ ಮಲೆಕುಡಿಯರಿಗೆ ಬೇಕಿರುವಂಥ ವ್ಯವಸ್ಥೆಗಳನ್ನು ಮಾಡಿ ನಂತರ ಮುಂದೆ ಹೋಗ್ಬೋದು. ನೆಕ್ಸ್ಟ್.